ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದೀಪಾ. ಸೊ ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದರೆ work from home. Work from home ಯಾವ ರೀತಿ ಮಾಡಬೇಕು ಮತ್ತು ಈ ಮಂತ್ಲಿ ನಮಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಸೊ Work From Home ಅಂತ ಅಂದರೆ ಎಲ್ರಿಗೂ ತುಂಬಾ ಖುಷಿ ಆಗುತ್ತೆ. ಸೊ ಹೌದು, Work From Home ನಾವು ಮನೇಲಿ ಹೇಗಾದರೂ ಮಾಡ್ಬೋದು. 1 ಅವರ್ 2 ಅವರ್ ನಾವು ಬಿಡುವು ಮಾಡಿಕೊಂಡು ಇದನ್ನು ಮಾಡ್ಬೋದು. ಮತ್ತು ನೋಡಿ ಎಷ್ಟೊಂದು ಖುಷಿ ಆಗುತ್ತೆ, ಮನೇಲೇ ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ, ಅರ್ನ್ ಮಾಡ್ತಾಯಿದ್ದೀವಿ ಅಂತ ತುಂಬಾ ಖುಷಿ ಆಗುತ್ತೆ. ಮತ್ತು ನಮಗೂ ಒಂಥರ ಏನೋ ನಮ್ಮ ಕಾಲ ಮೇಲೆ ನಾವೇ ನಿಂತಿದ್ವಿ, ನಮ್ಮ ಪಾಕೆಟ್ ಮನಿನ ನಾವೇ ಸೇವ್ ಮಾಡ್ಕೋತಾ ಇದ್ದೀವಿ ಅನ್ನೋ ಒಂದು ಮನಸ್ಸಲ್ಲಿ ನಮಗೆ ಏನಪ್ಪ ಅಂತ ಅಂದರೆ, ನಮ್ಮ ಕಾಲ ಮೇಲೆ ನಾವೇ ನಿಂತು ದುಡಿತಾ ಇದ್ದೀವಿ, ನಮ್ಮ ಖರ್ಚನ್ನ ನಾವೇ ನೋಡ್ಕೋತಾ ಇದ್ದೀವಿ, ಮತ್ತು ನಮ್ಮ ಮನೇಲಿ ನಾವು ಒಂದಿಟ್ಟು ಅರ್ನ್ ಮಾಡಿರೋದನ್ನು ನಾವು ಅವ್ರಿಗೆ ಖರ್ಚಿಗೆ ಕೊಡ್ತಾ ಇದ್ದೀವಿ ಅಂತ ಅಂದಾಗ ಎಷ್ಟೊಂದು ಖುಷಿ ಆಗುತ್ತೆ. ಮನೆಯವರೆಲ್ಲ ಎಷ್ಟೊಂದು ಖುಷಿ ಪಡ್ತಾರೆ ಅಲ್ವಾ. ಸೊ ಅದಕ್ಕೆ ನಾನಿವತ್ತು ಏನು ಮಾಡ್ತಾ ಇದ್ದೀನಿ ಅಂತ ಅಂದರೆ, ಮನೇಲಿ ಕುತ್ಕೊಂಡು ಯಾವ ರೀತಿ ಅರ್ನ ಮಾಡ್ಬೋದು, ಮಂತ್ಲಿ ನಾವು ತಿಂಗಳಿಗೆ 30,000 ಇಂದ 40,000 ಯಾವ ರೀತಿ ಅರ್ನ ಮಾಡ್ಬೋದು, ಮತ್ತು ಹೊರಗಡೆ ಹೋಗದೆ ನಾವು ಮನೇಲಿ ಕುಂತ್ಕೊಂಡು ಯಾವ ರೀತಿ ಕೆಲಸ ಮಾಡ್ಬೋದು ಅಂತ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಹೇಗೆಲ್ಲ ಮಾಡಬೋದು, ಯಾವುದೆಲ್ಲ ಜಾಬೆಲ್ಲ ನಾವು ಮನೇಲೇ ಮಾಡಬೇಕು ಅಂತ ಒಂದೊಂದೇ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ತಾ ಹೋಗ್ತೀನಿ. ಹೇಳೋಕ್ಕಿಂತ ಮುಂಚೆ ನಾನು ನಿನ್ನೆ ಒಂದು ಪ್ಯಾಕಿಂಗ್ ವಿಡಿಯೋನ ಮಾಡಿದ್ದೆ, ಪೆನ್ಸಿಲ್ ಪ್ಯಾಕಿಂಗ್ ಜಾಬ್ ಅಂತ. ಸೊ ಅದರಲ್ಲಿ ನಾನು ನಿಮಗೆ ನಂಬರ್ನ ಹಾಕೊಳ್ಳೋದನ್ನ ಮರೆತುಬಿಟ್ಟಿದ್ದೆ. ಸೊ ನಾನು ಈ ವಿಡಿಯೋಲ್ಲಿ ಲಾಸ್ಟ್ ಎಂಡಿಗೆ ನಾನು ನಿಮಗೆ ವಿಡಿಯೋದಲ್ಲಿ ನಂಬರ್ನ ಹಾಕಿರ್ತೀನಿ. ತೊಗೊಂಡು ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು. ವಾಟ್ಸಪ್ ಅವ್ರಿಗೆ ನೀವು ಮಾಡಿದರೆ ಅವ್ರು ನಿಮಗೆಲ್ಲ ಡೀಟೇಲ್ಸ್ನ ಹೇಳ್ತಾರೆ. ಸೊ ಇವತ್ತು ಅಷ್ಟು ಹೇಳ್ತಾ ನಾನೀಗ ವಿಡಿಯೋನ ಈ Work From Home ಬಗ್ಗೆ ಇವತ್ತಿನ ಟುಡೇ ವಿಡಿಯೋ ಬಗ್ಗೆ ನಾನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ಗೆ ಬಂದುಬಿಟ್ಟು ಮನೇಲೇ ನಾವು ಯಾವ ರೀತಿ ಜಾಬ್ ಮಾಡ್ಬೋದು, ಬೇರೆ ಇನ್ವೆಸ್ಟ್ ಮಾಡೋದು ಬೇಡ, ಮತ್ತು ಇನ್ನೊಬ್ಬರ ಕೈಯಲ್ಲಿ ನಾವು ಕೆಲಸ ಮಾಡೋದು ಬೇಡ, ನಮ್ಮ ಕೈಯಲ್ಲೇ ನಮ್ಮ ಸ್ವಂತ ಕಾಲ ಮೇಲೆ ನಾವು ನಿಂದಿರಬೇಕು ಅಂತ ಅಂದರೆ ನಮ್ಮ ಮನೆಯಿಂದ ನಾವೇ ಓನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ಐಡಿಯಾಸ್ನ ಕೊಡ್ತಾ ಹೋಗ್ತೀನಿ. 5ರಿಂದ 6 ಕೆಲಸದ ಬಗ್ಗೆ ನಾನು ನಿಮಗೆ ಐಡಿಯಾನ ಕೊಡ್ತಾ ಹೋಗ್ತೀನಿ. ಸೊ ಯಾವ ರೀತಿ ಕೆಲಸ, ಏನೆಲ್ಲ ಕೆಲಸ ಅಂತ ನೀವು ಕೇಳೋ ಅವಶ್ಯಕತೆಯೇ ಇಲ್ಲ, ಯಾಕಂದರೆ ಅದು ನಿಮಗೆಲ್ಲ ಗೊತ್ತಿರೋ ವಿಷಯನೇ ಅಲ್ವಾ. ಸೊ ಹಾಗಾಗಿ ನೀವೇ ಅದನ್ನು ಮನೇಲೇ ಮಾಡ್ಬೋದು. ತುಂಬ ಈಸಿ ಆಗಿರುವಂಥ ಕೆಲಸಗಳು ಇದು. ನಿಮಗೆ ಪ್ರತಿಯೊಬ್ಬರಿಗೂ ಬರುತ್ತೆ ಅಂತ ನಾನು ಅನ್ಕೋತಿದ್ದೀನಿ. ಫಸ್ಟ್ ಗೊತ್ತೂ ಇರುತ್ತೆ ನಿಮಗೆ, ಗೊತ್ತಿಲ್ಲ ಅಂತಲೂ ಇಲ್ಲ. ಯಾಕಂದರೆ ಇದು ಪ್ರತಿಯೊಬ್ಬ ಹಳ್ಳಿಲೂ ಮಾಡ್ತಾರೆ, ಸಿಟಿಲೂ ಮಾಡ್ತಾರೆ, ಪ್ರತಿಯೊಬ್ಬ ಗೃಹಿಣಿ ಕೂಡ ಇವಾಗ ಇದನ್ನು ಜಾಬ್ನ ಮಾಡೇ ಮಾಡ್ತಾಳೆ. ಇವಾಗ ನೋಡಿ, ನಾನಿವಾಗ ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಒಂದು ಹೊಲಿಗೆ ಹೊಲಿಯೋ ಮಿಷಿನ್ ಬಗ್ಗೆ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ಫಸ್ಟ್ಗೆ ಬಂದುಬಿಟ್ಟು ನಾನು ಮಿಷಿನ್ ಹೊಲಿಯೋದನ್ನು, ಬ್ಲೌಸ್ ಹೊಲಿಯೋದು ಹೇಳ್ತಾ ಇದ್ದೀನಿ. ಇದೇ ನೋಡಿ ಫಸ್ಟ್ನೇ ಒಂದು ಐಡಿಯಾ ಬಂದುಬಿಟ್ಟು.
Work from home ಬಗ್ಗೆ ನೋಡಿ, ಒಂದು ಬ್ಲೌಸ್ ಹೊಲಿದ್ರೆ ನೋಡಿ ಹಳ್ಳಿಲೂ ಹಾಕ್ತಾರೆ, ಸಿಟಿಲೂ ಹಾಕ್ತಾರೆ, ಇವಾಗ ಎಲ್ಲಂದ್ರಲ್ಲೂ ಬ್ಲೌಸ್ ಹೊಲಿಯೋದಕ್ಕೆ ಹಾಕ್ತಾರೆ. ಪ್ರತಿಯೊಂದು ಸೀರೆ ಕೂಡ ಬ್ಲೌಸ್ ಇಲ್ಲದೆ ನಡೆಯೋದೇ ಇಲ್ಲ. ಸೊ ಇವಾಗ ಪ್ರತಿಯೊಬ್ಬರು ಬ್ಲೌಸ್ ಹೊಲಿಸೇ ಹೊಲಿಸ್ತಾರೆ. ಹಾಗಾಗಿ ನೋಡಿ, ಹಳ್ಳಿಯೇ ಆಗಲಿ ಸಿಟಿಲೇ ಆಗಲಿ ನಾವು ಇದನ್ನು ಮಾಡ್ಬೋದು ಅಲ್ವಾ. ಸೊ ಮನೇಲಿ ನಮ್ಮ ಕಾಲ ಮೇಲೆ ನಮ್ಮದು ಓನ್ ಬಿಸ್ನೆಸ್ನ ನಾವು ಈ ರೀತಿಯೂ ಸ್ಟಾರ್ಟ್ ಮಾಡ್ಬೋದು. ಇದು ಎಷ್ಟೊಂದು ನೀವೇ ನೋಡಿ ಯೋಚನೆ ಮಾಡಿ, ತುಂಬಾ ಸಿಂಪಲ್ ಅಂತ ಆಗಿರುವಂಥ ಜಾಬ್. ಒಂದೆರಡು ಸರಿ ನಾವು 1 ಮಂತ್ ನಾವು ಕಲ್ತ್ಕೊಂಡ್ಬಿಟ್ರೆ ನೋಡಿ, ಆಮೇಲೆ ನಾವೇ ಅರ್ನ್ ಮಾಡ್ಬೋದು, ನಾವೇ ಮನೇಲಿ ಹೊಲಿಬೋದು. ಒಂದು ಬ್ಲೌಸ್ ಹೊಲಿದ್ರೆ ನೋಡಿ ಎಷ್ಟು ಬರುತ್ತೆ. ಒಂದು ಸಾದಾ ಬ್ಲೌಸ್ ಹೊಲಿದ್ರೆ 200 ಇರ್ಬೋದು ಅಥವಾ 150 ಇರ್ಬೋದು. ಅದೇ ಡಿಸೈನ್ ಬ್ಲೌಸ್ ಹೊಲಿದ್ರೆ ಒಂದು ಇವಾಗಂತೂ ಸಿಟಿಲಂತೂ 500 ಇಲ್ಲದೆ ಬ್ಲೌಸೇ ಇಲ್ಲ. ಅದರಲ್ಲೂ ಮತ್ತು ಹಿಂಗೆ ಡಿಸೈನ್ ಹಾಕಿಸಿ ಅದು ಎಲ್ಲ ಡಿಸೈನ್ಸ್ ಅದು ಮಾಡಿಸಿ ಹೊಲಿದ್ರೆ ನೋಡಿ ಎಷ್ಟೊಂದು ಕಾಸ್ಟ್ಲಿ ಇದೆ ಇವಾಗ ಬ್ಲೌಸು, ತುಂಬಾ ಕಾಸ್ಟ್ಲಿ ಇದೆ. ಇನ್ನೂ ಬರ್ಬರ್ತಾ ಇನ್ನೂ ಜಾಸ್ತಿನೇ ಆಗುತ್ತೆ. ಸೊ ನಾವು ಇದನ್ನು ಮನೆಯಲ್ಲಿ ಅರ್ನ್ ಮಾಡಿದ್ರೆ ಒಂದು ಬ್ಲೌಸ್ ನೋಡಿ, ಒಂದು ಬ್ಲೌಸ್ ಹೊಲಿದ್ರೆ ನಾವು ಒಂದು ದಿನ 2 ಬ್ಲೌಸ್ ಹೊಲಿದ್ರೆ ಅಂತ ಅಂದ್ಕೊಳ್ಳಿ, ಒಂದು 200 ಹೊಲಿದ್ರಿ, ಒಂದು ಇವತ್ತು ಸ್ಟಿಚ್ ಮಾಡಿದ್ರಿ, ಮತ್ತು ಇವತ್ತು 500 ಒಂದು ಸ್ಟಿಚ್ ಮಾಡಿದ್ರಿ, ಎಷ್ಟಾಯ್ತಪ್ಪ ನಿಮಗೆ? 700 ಆಯಿತು. 700ನ ನಾವು ಇದೇ ರೀತಿ ನಾವು ಅರ್ನ್ ಮಾಡ್ಕೊತ ಹೋದರೆ ಈ ಕಡೆ ಮನೆ ಕೆಲಸನೂ ಆಗುತ್ತೆ, ಈ ಕಡೆ ನಮ್ಮದು ಅರ್ನಿಂಗನೂ ಆಗುತ್ತೆ. ಹುಡುಗರನ್ನ ಮಲ್ಕೊಂಡಿದ್ದಾಗ ಈ ಥರನೂ ನಾವು ಮಾಡ್ಕೋಬೋದು. ಹಾಗಾಗಿ ನಾನಿವತ್ತು ಹೌಸ್ ವೈಫ್ಗಳಿಗೆ ಯಾವ ರೀತಿ ಜಾಬ್ನ ಮಾಡ್ಬೋದು ಅಂತ, ಅರ್ನ ಮಾಡ್ಬೋದು ಅಂತ ನಾನು ನಿಮಗೆ ಮನೆ ಕೆಲಸ ಸ್ವಲ್ಪ ಇರುತ್ತೆ, ಅದನ್ನೆಲ್ಲ ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ನಾವು ನೋಡಿ ಬ್ಲೌಸ್ನ ಹೊಲಿಬೋದು. ಒಂದು ದಿನಕ್ಕೆ ಏನಲ್ಲ ಅಂದರೂ ಒಂದು 1000 ಅಥವಾ ಆಗಲಿಲ್ಲ ಅಂದರೂ ಒಂದು 500ರಿಂದ 600 ಆದರೂ ಅರ್ನ್ ಮಾಡ್ತೀವಾ. ಸೊ ಈ ರೀತಿ ನಾವು ಅರ್ನ್ ಮಾಡೋದ್ರಿಂದ ನಮ್ಗೆ ಎಷ್ಟೊಂದು ಖುಷಿ ಇರುತ್ತೆ. ನಮ್ಮ ಕೈಯಲ್ಲಿ ಅಮೌಂಟ್ ಇದೆ, ನಮ್ಮ ಕೈಯಲ್ಲಿ ನಾವು ಅರ್ನ್ ಮಾಡಬೇಕನ್ನೋ ಅರ್ನ್ ಮಾಡ್ತಾಯಿದ್ದೀವಿ ಅನ್ನೋ ಖುಷಿ ಇರುತ್ತೆ. ಮತ್ತು ಯಾರಾದರೂ ಕೇಳಿದ್ರು ಹೌದು ನನ್ನ ಹತ್ರ ದುಡ್ಡಿದೆ, ನಾನು ಇದನ್ನು ತೊಗೋಬೋದು ಅಂತ ನಮಗೆ ಮನಸ್ಸಲ್ಲಿ ಆಸೆ ಇರುತ್ತೆ. ಅದೇ ನಾವು ಯಾರ ಜೊತೆ ಆದರೂ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋದಾಗ ನಮ್ಮ ಕೈಯಲ್ಲಿ ದುಡ್ಡಿರೋಂಗಿಲ್ಲ, ಏನಿರೋಂಗಿಲ್ಲ, ಸುಮ್ಮನೆ ಬೇಡಪ್ಪ ನಮ್ಮ ಹತ್ರ ದುಡ್ಡಿಲ್ಲ, ಅವರೆಲ್ಲ ದುಡ್ಡಿದೆ ತೊಗೋತಾರೆ, ನಮ್ಮ ಹತ್ರ ನಾವು ಹೇಗೆ ತೊಗೊಳ್ಳೋದು ಅಂತ ಮನಸ್ಸಲ್ಲಿ ಫೀಲ್ ಆಗ್ತಾ ಇರುತ್ತೆ. ಬಟ್ ಅದನ್ನು ನಾವು ಯಾರ ಮುಂದೆ ತೋರಿಸ್ಕೊಳಕ್ಕಾಗಂಗಿಲ್ಲ. ಫಸ್ಟ್ ನನಗೂ ಫಾರ್ ಎಕ್ಸಾಂಪಲ್ ಹಾಗೆ ಆಗ್ತಾಯಿತ್ತು. ಬಟ್ ಇವಾಗ ನಾನೇ ಅರ್ನ್ ಮಾಡೋದ್ರಿಂದ ನನಗೆ ಯಾವುದೇ ರೀತಿಯಾದ ನನಗೆ ಪ್ರಾಬ್ಲಮ್ಸ್ ಇಲ್ಲ. ಸೊ ಈ ಥರ ನಾವು ಮಾಡ್ಕೋಬೋದು. ಮತ್ತು ಎಕ್ಸಾಂಪಲ್ ನೋಡಿ, ಇವಾಗ ನಾವು ಸಿಟಿಲಿ ಅಷ್ಟೇ ಕೊಡ್ತಾರೆ, ಹಳ್ಳೀಲಿ ಕೊಡಲ್ಲ ಅಂತಂದರೆ ಇಲ್ಲ. ಇವಾಗ ಹಳ್ಳೀಲೂ ಬ್ಲೌಸ್ ಹೊಲಿ ಹಾಕ್ತಾರೆ ಮತ್ತು ಸಿಟಿಲಿ ಕೂಡ ಹೊಲಿ ಹಾಕಿ ಹಾಕ್ತಾರೆ. ನೋಡಿ, ನಾವು ಸ್ಟಿಚ್ ಕೂಡ ಮಾಡಿ ಕೊಡ್ಬೋದು ಅಲ್ವಾ. ಸೊ ಇದು ಒಂದೇ ಎಕ್ಸಾಂಪಲ್.
ಇದು ಒಂದನೇ ಎಕ್ಸಾಂಪಲ್. ಎರಡನೇ ಎಕ್ಸಾಂಪಲ್ ಬಂದುಬಿಟ್ಟು ಬ್ಯೂಟಿಷನ್. ಇವಾಗ ನೋಡಿ, ಒಂದು ಸರಿ ನಾವು ಬ್ಯೂಟಿಷನ್ಗೆ ಅಮೌಂಟ್ ಕಟ್ಟಿ ಕಲ್ತ್ಬಿಟ್ರೆ ಆಮೇಲೆ ನೋಡಿ ನಾವೇ ಮನೆಯಲ್ಲಿ ಬ್ಯೂಟಿಷನ್ನ ಓಪನ್ ಮಾಡ್ಬೋದು. ಇವಾಗ ನೋಡಿ, ಯಾವ ಹುಡುಗಿ ತಾನೇ ಬ್ಯೂಟಿ ಪಾರ್ಲರ್ಗೆ ಹೋಗಲ್ಲ? ಹಾಂ, ಪ್ರತಿಯೊಂದು ಹುಡುಗಿನೂ ಪಾರ್ಲರ್ಗೆ ಹೋಗೇ ಹೋಗ್ತಾಳೆ. ಹಾಗಾಗಿ ಹಳ್ಳೀಲೇ ಆಗಲಿ ಸಿಟಿಲೇ ಆಗಲಿ ನಾವು ಇದನ್ನು ಮಾಡ್ಬೋದು. ಪಾರ್ಲರ್ನ ಅದು ಎಲ್ಲ ಈಸಿ ಅಂತ ಆಗಿರುವಂಥ ಇದು. ನಾವು ಒಂದು 6 ಅದೇನು 2 ಇಯರ್ಸು ಹಿಂಗೆ 6 ಇಯರ್ಸು ಕಲಿಯೋದಿರಲ್ಲ, ಒಂದು 3 ಮಂತ್ಸು 2 ಮಂತ್ಸು ಕಲಿಯೋದಿರುತ್ತೆ. ನೋಡಿ, ನಾವು ಆ ರೀತಿ ಕಲಿತ್ರೆ ಎಷ್ಟೆಲ್ಲ ಅರ್ನ್ ಮಾಡ್ಬೋದು ಅಲ್ವಾ? ಒಂದು ಐಬ್ರೋ ಬಂತು, ಮೇಕಪ್ ಬಂತು, ಮ್ಯಾರೇಜ್ಗೆಲ್ಲ ಮೇಕಪ್ ಹೋದರೆ ಅದು ಬಂತು. ಸೊ ಈ ರೀತಿ ಪ್ರತಿಯೊಂದು ನಮಗೆ ಅರ್ನ್ ಮಾಡುವಂಥ ಒಳ್ಳೆ ಜಾಬು. ಮನೆಯಲ್ಲೇ ನಾವಾಗೆ ನಮ್ಮ ಕಾಲ ಮೇಲೆ ಓನ್ ಬಿಸ್ನೆಸ್ನ ನಾವು ಇದನ್ನು ಕ್ರಿಯೇಟ್ ಮಾಡ್ಕೋಬೋದು ಅಲ್ವಾ? ಸೊ ಹಾಗಾಗಿ ಇದೊಂದು ಬ್ಯೂಟಿಷಿಯನ್ ಬಗ್ಗೆ ನಾನು ಹೇಳಬೇಕು ಅಂತ ಅಂದರೆ, ಮ್ಯಾರೇಜ್ಗೆ ಹೋದ್ರೂ ನಮಗೆ ಒಂದು ಎಷ್ಟು ಬರುತ್ತೆ, ಅದು ಬರುತ್ತೆ. ಸೊ ಮದುವೆ ಸೀಸನ್ ಇದ್ದಾಗ ಅದನ್ನು ನಾವು ತುಂಬಾ ಖುಷಿಯಿಂದ ಇದನ್ನು ಮಾಡ್ತೀವಿ, ಹೇಳ್ಕೊತೀವಿ. ಯಾಕಂದರೆ ಆವಾಗ ನಮಗೆ ನಮ್ಮ ಕೆಲಸ ಆವಾಗ ಜಾಸ್ತಿ ಇರುತ್ತೆ ಅಲ್ವಾ ಬ್ಯೂಟಿಷಿಯನ್ಸ್ದು. ಸೊ ನಾವು ಅದನ್ನು ಮಾಡ್ಬೋದಲ್ವಾ? ಸೊ ಹಾಗಾಗಿ ಇವಾಗ ಪ್ರತಿಯೊಂದು ಬ್ಯೂಟಿ ಪಾರ್ಲರ್ದಲ್ಲೂ ನೋಡಿ ಹುಡುಗಿರು ಇದ್ದೇ ಇರ್ತಾರೆ. ಸೊ ಹಾಗಾಗಿ ಕಾಲೇಜ್ ಹುಡುಗಿಯರು ಹೋಗ್ತಾರೆ, ಹಳ್ಳಿಯವರು ಹೋಗ್ತಾರೆ, ಸಿಟಿಯವರು ಹೋಗ್ತಾರೆ, ಎಲ್ಲ ಕಡೆ ಹೋಗ್ತಾರೆ. ಅದೇ ನಿಮ್ಮ ಹಳ್ಳಿಲೇ ನೀವು ಒಂದು ಬ್ಯೂಟಿ ಪಾರ್ಲರ್ನ ಓಪನ್ ಮಾಡಿದರೆ ಪ್ರತಿಯೊಬ್ಬರೂ ಹಳ್ಳಿಯಲ್ಲಿರೋ ಪಾರ್ಲರ್ಗೆ ಬರ್ತಾರೆ, ಸಿಟಿಗೆ ಹೋಗೋ ಅವಶ್ಯಕತೆಯೇ ಇರಲ್ವಲ್ಲ. ಸೊ ನೀವು ಎಲ್ಲರೂ ನಿಮ್ಮ ಹತ್ರನೇ ಬರ್ತಾರೆ. ಸೊ ಹಾಗಾಗಿ ನೀವು ಹಳ್ಳೀಲೇ ಆಗಿರಲಿ ಸಿಟಿಲೇ ಆಗಿರಲಿ ಬ್ಯೂಟಿಷನ್ನ ಕಲಿತ್ರೆ ನಿಮಗೆ ಒಳ್ಳೆಯದಾಗತ್ತೆ. ಸೊ ನಮ್ಮ ಓನ್ ಬಿಸ್ನೆಸ್ನ ನಾವು ಇದರಿಂದ ಸ್ಟಾರ್ಟ್ ಮಾಡ್ಬೋದು, ಅರ್ನ ಮಾಡ್ಬೋದು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೋದು. ಅದು ಬೇಬೀಸ್ ಇರಲಿ ಇಲ್ಲ ಅಂದ್ರೂ ನಾವು ಮಾಡ್ಬೋದು. ಇವಾಗ ಒಬ್ಬರೇ ಇದ್ದರೂ ಕೂಡ ನೋಡಿ ಟೈಮ್ ಪಾಸ್ ಹೋಗಲ್ಲ. ಆವಾಗ ನಾವು ಈ ಥರ ಮನೇಲೆ ಕುತ್ಕೊಂಡು ಖಾಲಿ ಅದು ಇದು ಅರ್ನ್ ಮಾಡಿದ್ರೆ ನಮ್ಮ ಕೈಯಲ್ಲಿ ಅಮೌಂಟ್ ಗಂಡನ ಕಡೆ ಕೇಳಬೇಕು ಅನ್ನೋ ಅವಶ್ಯಕತೆಯೂ ಇರಲ್ವಲ್ಲ. ಸೊ ನಮ್ಮ ಖರ್ಚನ್ನ ನಾವೇ ಮಾಡ್ಕೋತೀವಿ. ಸೊ ಹಾಗಾಗಿ ನಾವು ನಮ್ಮ ಅರ್ನ ಮಾಡಬೇಕು ಅಂತ ಇದನ್ನು ಹೇಳ್ತಾ ಇದ್ದೀನಿ ಬ್ಯೂಟಿಷಿಯನ್ ಬಗ್ಗೆ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಸೀರೆಗೆಲ್ಲ ಗೊಂಡೆ ಕಟ್ತಾರೆ. ಇವಾಗ ಸೀರೆಗೆಲ್ಲ ಕುಚ್ಚು ಕಟ್ಟೋದು, ಅದು ನೋಡಿ ಒಂದು ಸೀರೆಗೆ ಕುಚ್ಚು ಕಟ್ಟಿದರೆ 300, 500, ಅದು ಡಿಸೈನ್ ಮೇಲಿದೆ, ಒಂದೇ ರೀತಿಯೂ ಇಲ್ಲ. ಡಿಸೈನ್ ಮಾಡಿದ್ರೆ ಒಂದೇ ರೀತಿ ಅಂತೂ ಅದು ಅಮೌಂಟ್ ಇಲ್ಲ. ಸೊ ಅದು ಡಿಸೈನ್ ಮೇಲೆ ಅಮೌಂಟ್ ಇರುತ್ತೆ. ಈ ರೀತಿಯೂ ನಾವು ಅರ್ನ್ ಮಾಡ್ಬೋದು. ಏನು ಬೇಕಪ್ಪ, ಮುತ್ತು ಬೇಕು, ಆಮೇಲೆ ಸ್ಟೋನ್, ಅದು ಇದು ಡಿಸೈನ್ ಜಾಸ್ತಿ ಏನಾಗಲ್ಲ, ಸಿಂಪಲ್. ಒಂದು ನಮ್ಮದು 20 ರುಪೀಸ್ ಹೋಗುತ್ತೆ, 300ಅಲ್ಲಿ 20 ರುಪೀಸ್ ಅಷ್ಟೇ ಕಟ್ಟಾಗುತ್ತೆ. ಇನ್ನು ಮಿಕ್ಕಿದ್ದು 280 ಉಳಿಯುತ್ತೆ ನಮಗೆ ಅಲ್ವಾ, ಅರ್ನ್ ಆಗುತ್ತೆ. ನಾವು ಒಂದು ದಿನಕ್ಕೆ ಒಂದು ಎರಡು ಸೀರೆ ಕಟ್ಟಿದ್ರೆ ಎಷ್ಟಾಗ್ಬೋದು? ನಾವಲ್ಲಿ ನಮ್ಮ ಅರ್ನನ್ನು ನಾವು ಮಾಡ್ಕೋಬೋದು ಅಲ್ವಾ? ಸೊ ಇದೇ ರೀತಿ ನೀವು ಒಂದೆರಡು ಇದನ್ನು ಮಾಡಿದ್ರೆ ನಿಮಗೆ ಅಕಸ್ಮಾತ್ ನಮಗೆ ಕಲಿಯೋದಕ್ಕೆ ಬರಲ್ವಾ, ಕುಚ್ಚು ಕಟ್ಟೋದು ಕಲಿಯೋಕ್ಕೆ ಬರಲ್ಲ ಅಂತ ಅಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಕಲಿಸ್ತಾರೆ, ಅದರಲ್ಲಿ ವಿಡಿಯೋಗಳನ್ನ ಬಿಟ್ಟಿರ್ತಾರೆ. ಅದನ್ನು ನೋಡಿಕೊಂಡು ನೀವು ಸ್ಟೆಪ್ ಬೈ ಸ್ಟೆಪ್ ಕಲಿತ್ರೆ ನೀವೇ ಸ್ವಂತದಾಗಿ ನಿಮ್ಮ ಮನೇಲಿ ನೀವೇ ಇದನ್ನು ಮಾಡ್ಬೋದು. ಯಾರ ಕಡೆನೂ ಹೋಗೋ ಅವಶ್ಯಕತೆ ಇಲ್ಲ. ಮತ್ತು ಇನ್ವೆಸ್ಟ್ ಮಾಡಬೇಕು ಅಂತಲೂ ಇಲ್ಲ. ನಮ್ಮ ಕೈಯಲ್ಲಿರುವಂಥ ಐಟಮ್ಸ್ನ ತೊಗೊಂಡು ನಾವೇ ನಮ್ಮ ಸ್ವಂತವಾಗಿ ಇದನ್ನು ಮಾಡ್ಬೋದು. ತುಂಬ ಸಿಂಪಲ್, ಸೀರೆಗೆ ಕುಚ್ಚು ಕಟ್ಟೋದು ತುಂಬಾ ಸಿಂಪಲ್, ಅದು ತುಂಬ ಕಷ್ಟ ಅಂತ ಏನಲ್ಲ. ಫಸ್ಟ್ಗೆ ನೋಡಿ ನಾವು ಟ್ರೈ ಮಾಡಬೇಕು. ಒಂದು ವೇಲ್ ತೊಗೊಂಡು ನಾವು ಕುಚ್ಚು ಕಟ್ಟೋಕ್ಕೆ ಟ್ರೈ ಮಾಡಿದ್ರೂ ಅದು ಬರುತ್ತೆ. ಆಮೇಲೆ ಡಿಸೈನ್ ಹಾಕೋದು ಅದು ಇದು ಅಂತ ಎಲ್ಲ ರೀತಿಯೂ ನಾವು ಕಲೀಲೇಬೇಕು. ಕಲಿತ್ರೇನೆ ಅಲ್ವಾ ನಮಗೂ ಅರ್ನ್ ಮಾಡೋಕ್ಕಾಗೋದು. ಸುಮ್ಮನೆ ಖಾಲಿ ಕೂತ್ರೆ ಎಲ್ಲಿ ಅರ್ನ್ ಮಾಡೋಕ್ಕಾಗುತ್ತೆ? ಮತ್ತು ಇವಾಗ ಈ ನೆಕ್ಸ್ಟ್ ಐಡಿಯಾ ಬಂದುಬಿಟ್ಟು ಕಿಚನ್ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳ್ತೀನಿ. ಕಿಚನ್ ಡಿಪಾರ್ಟ್ಮೆಂಟ್ ಬಗ್ಗೆ ಏನಪ್ಪ ಹೇಳೋದು ಅಂತ ಅಂದರೆ, ಇವಾಗ ಅಡುಗೆ ನಾವು ವೆರೈಟಿ ವೆರೈಟಿ ಅಡುಗೆ ಮಾಡ್ತೀವಿ ಅಲ್ವಾ? ಪ್ರತಿಯೊಂದು ಅಡುಗೆನೂ ನಮಗೆ ಬರುತ್ತೆ, ಇದು ಬರಲ್ಲ ಅಂತ ಅನ್ನೋಂಗಿಲ್ಲ. ಬರದಿದ್ರೂ ನಾವು ಯೂಟ್ಯೂಬ್ ನೋಡ್ಕೊಂಡಾದರೂ ಅಡುಗೆನ ಮಾಡ್ತೀವಿ. ಸೊ ಮಾಡಿದರೆ ನಾವು ಅಡುಗೆ ನಮ್ಮದು ಚೆನ್ನಾಗಾಗಿತ್ತಾ, ನಮ್ಗೆ ಅಡುಗೆ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ ಅನ್ನೋದಾದರೆ ಇದರಿಂದ ನಾವು ಅರ್ನ್ ಮಾಡ್ಬೋದು, ಜಾಸ್ತಿನೇ ಅರ್ನ್ ಮಾಡ್ಬೋದು. ಹಳ್ಳೀಲಿ ಕೂಡ ಬಂದು ಒಯ್ತಾರೆ, ಸಿಟೀಲಿ ಇದ್ರೂ ಒಯ್ತಾರೆ. ನೀವು ಅಡುಗೆ ಅವ್ರು ಆರ್ಡ್ರ್ ಕೊಟ್ಟ ತಕ್ಷಣ ನೀವು ಅಡುಗೆ ಮಾಡಿದ್ರೆ ಅವ್ರು ಅದನ್ನು ತೊಗೊಂಡು ಹೋಗ್ತಾರೆ. ಝೊಮ್ಯಾಟೊ ಆ್ಯಪ್ ಇವಾಗ ತುಂಬಾ ಫಾಸ್ಟ್ ಆಗಿಬಿಟ್ಟಿದ್ದಾವೆ. ಎಲ್ಲನೂ ನಾವು ಒಂದು ಕಡೆ ನಾವು ಹೋಗಿ ಮಾತಾಡಿ ಕೇಳ್ಕೊಂಡು ಬಂದರೆ ನಾವು ಮಾಡಿಕೊಟ್ಟ ತಕ್ಷಣ ಅವರು ಒಯ್ತಾರೆ, ಇಲ್ಲ ನಮಗೆ ಆರ್ಡರ್ಸ್ನ ಕೊಡ್ತಾರೆ, ನಾವು ಮಾಡ್ಬೋದು. ಆ ರೀತಿಯೂ ನಾವೆಲ್ಲ ಮಾಡ್ಬೋದು. ಆಮೇಲೆ ಫಾಸ್ಟ್ ಫುಡ್ ಅಂತ ನಾವು ಮಾಡ್ಬೋದು. ಈ ರೀತಿ ಎಲ್ಲ ಮಾಡಿದ್ರೆ ನಾವು ಅರ್ನ್ ಮಾಡ್ಬೋದು. ಒಂದು ತಿಂಗಳಿಗೆ ಇದು ಬಂದ್ಬಿಟ್ಟು 30,000ಇಂದನೂ ಆಗ್ಬೋದು. ಮನೇಲಿ ಮಾಡೋದ್ರಿಂದ ಮನೇಲಿರೋ ಸಾಮಗ್ರಿಗಳನ್ನ ಹಾಕಿ ಮಾಡ್ತೀವಿ, ಅದು ನಮಗೂ ಆಗುತ್ತೆ, ಮಾಡಿಕೊಟ್ಟೋರ್ಗು ಆಗುತ್ತೆ. ಸೊ ಹಾಗಾಗಿ ಇದು ತುಂಬಾ ಒಳ್ಳೆ ಐಡಿಯಾ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕಿಚನ್ ಬಂದುಬಿಟ್ರೆ ಭಾಳ ಅಂದರೆ ಭಾಳನೇ ಒಳ್ಳೆ ಕೆಲಸ ಇದು. ಇದು ಹುಡುಗರು ಮಕ್ಕೊಂಡಾಗ ನಮ್ಗೆ ಈ ಕಡೆ ಕಿಚನ್ ಕೆಲಸನೂ ಆಗುತ್ತೆ, ಆ ಕಡೆ ಅವ್ರಿಗೆ ಫುಡ್ ಡೆಲಿವರಿ ಮಾಡಿದಂಗೂ ಆಗುತ್ತೆ, ನಮಗೂ ತಿನ್ನೋದಕ್ಕೂ ಆಗುತ್ತೆ, ಎಲ್ಲ ಆಗುತ್ತೆ. ಸೊ ಅಲ್ವಾ ಫ್ರೆಂಡ್ಸ್? ಸೊ ಹಾಗಾಗಿ ಈ ಐಡಿಯಾನು ನೀವು ಯೂಸ್ ಮಾಡ್ಕೋಬೋದು. ವರ್ಕ್ಸ್ ಅಂತಾರಲ್ಲ, ಅದು ತುಂಬ ಒಳ್ಳೇದು ನೋಡಿ. ಅದು ಕಲಿತ್ರೆ ಅಂತೂ ಇವಾಗ ಬ್ಲೌಸ್ಗೆಲ್ಲ ಡಿಸೈನ್ಸ್ ಹಾಕಿಸ್ತಾರೆ. ಸಿಟಿಲಿರೋ ಪ್ರತಿಯೊಬ್ಬರು ನೋಡಿ ಬ್ಲೌಸ್ಗೆ ಡಿಸೈನ್ ಹಾಕ್ಸೇ ಹಾಕಿಸ್ತಾರೆ. ಅದನ್ನು ನಾವು ಎಷ್ಟು ಹಾಕಿಸ್ತಾರೆ ಅಂತೀನಿ ಲೆಕ್ಕನೇ ಇಲ್ಲ. ಒಬ್ಬೊಬ್ಬರು ಒಂದೊಂದು ಬ್ಲೌಸಿಗೆ ಒಂದೊಂದು 6 ಬ್ಲೌಸಿಗೆ ಹಾಕಿಸ್ತಾರೆ. ಇವಾಗ ಒಂದು ಬ್ಲೌಸಿಗೆ ಹಾಕ್ಸಿದ್ರೇ ಅದು ಒಂದು 2000 ಇದೆ. ಒಂದು ಡಿಸೈನ್ ಮೇಲೆ ಡಿಸೈನ್ ಮೇಲೆ ಅದು ಅಮೌಂಟ್ ಇದೆ ಅಲ್ವಾ?
ಸೊ ಒಂದು ದಿನಕ್ಕೆ ನಾವು ಆ ರೀತಿ ಡಿಸೈನ್ಸ್ ಹಾಕಿದ್ರೆ ನಮಗೆ ತಿಂಗಳಿಗೆ ಎಷ್ಟು ಅರ್ನ್ ಆಗ್ಬೋದು? ಒಂದು 40,000 ಆದರೂ ಅರ್ನ್ ಆಗ್ಬೋದು. 40 ಯಾಕೆ, 40 ಮೇಲೂ ಅರ್ನ್ ಆಗ್ಬೋದು ಅಲ್ವಾ? ಆ ರೀತಿ ನೀವು ಡಿಸೈನ್ನ ಕಲ್ಕೊಳ್ಳಿ. ಮನೇಲಿ ಒಂದು ತಿಂಗಳು ಹೋಗುತ್ತೆ, ಒಂದು ತಿಂಗಳು ನೀವು ಖರ್ಚನ್ನ ಮಾಡಿದ್ರೆ ಅದರ ಆಮೇಲೆ ನಿಮಗೆ ಅದ್ರ ಪ್ರತಿಫಲ ಸಿಗುತ್ತಲ್ಲ, ಎಷ್ಟು ಅಮೌಂಟ್ ಬರುತ್ತೆ. ಅದು ಒಂದು ಸರಿ ನಾವು ಕೊಟ್ಟರೆ ಮತ್ತೆ ನಮಗೆ ಇದು ರಿಟರ್ನ್ ವಾಪಸ್ ಬಂದೇ ಬರುತ್ತಲ್ಲ, ಒಂದು ಸರಿನ ಬರುತ್ತೆ, ನಾವು ಮಾಡಿದಂಗೆಲ್ಲ ಮಾಡಿದಂಗೆಲ್ಲ ಬರುತ್ತೆ. ಸೊ ಹಾಗಾಗಿ ಇದೊಂದು ವರ್ಕು ತುಂಬ ಚೆನ್ನಾಗಿದೆ. ಸೊ ನೀವು ಇಷ್ಟೆಲ್ಲ ನಿಮಗೆ ನಾನು ಐಡಿಯಾ ಕೊಟ್ಟೆ, ನಿಮಗೆ ಇದರಲ್ಲಿ ಯಾವ ಐಡಿಯಾ ಇಷ್ಟ ಆಯಿತು, ಯಾವ ವರ್ಕ್ ಇಷ್ಟ ಆಯಿತು, ಬೇರೆ ಇದಕ್ಕೆ ಇನ್ವೆಸ್ಟ್ ಮಾಡಿ ಕಂಪ್ನಿ ಒಳಗೆ ಇನ್ವೆಸ್ಟ್ ಮಾಡಿ ನಾವು ಕೆಲಸ ಮಾಡೋದಕ್ಕಿಂತ ನಮ್ಮ ಕಾಲ ಮೇಲೆ ನಾವೇ ಸ್ವಂತ ಓನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರೆ ಯಾವ ರೀತಿ ನಿಮಗೆ ಅರ್ನ್ ಆಗುತ್ತೆ, ಯಾವ ರೀತಿ ನಿಮಗೆ ಅಮೌಂಟ್ ಕೈಯಲ್ಲಿ ಉಳಿಯುತ್ತೆ ಅಂತ ನೀವೇ ನೋಡ್ಬೋದು. ಇಷ್ಟು ಐಡಿಯಾದಲ್ಲಿ ನಿಮಗೆ ಯಾವ ಐಡಿಯಾ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೀವು ಯಾವ ರೀತಿ ಜಾಬ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಅಂತ ನನಗೆ ಹೇಳಿ, ನಾನು ಆ ರೀತಿ ಜಾಬ್ನ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಮತ್ತು ನಿಮಗೆ ಅದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತೀನಿ. ಮತ್ತು ಈ ವಿಡಿಯೋದಲ್ಲಿ ನಾನು ನಿನ್ನೆ ವಿಡಿಯೋದ ಬಗ್ಗೆ ಪೆನ್ಸಿಲ್ ಪ್ಯಾಕಿಂಗ್ ಜಾಬ್ ಬಗ್ಗೆ ನಾನು ನಿಮಗೆ ಹೇಳಿದ್ದೆ. ಸೊ ಅದರಲ್ಲಿ ನಾನು ನಂಬರ್ ಹಾಕ್ತೀನಿ ಅಂತ ಕೂಡ ಹೇಳಿದ್ದೆ, ಬಟ್ ನಾನು ಅದರಲ್ಲಿ ನಂಬರ್ ಹಾಕಿರಲಿಲ್ಲ. ಪಾಪ ಒಬ್ಬರು ಸಿಸ್ಟರು ನನ್ನನ್ನು ಕೇಳಿದರು, ಮ್ಯಾಮ್ ಇದನ್ನು ಹಾಕ್ತೀನಿ ಅಂತ ಹೇಳಿದ್ರಿ, ನಂಬರ್ ಹಾಕೇ ಇಲ್ಲ, ಅಲ್ಲಿಗೆ ವಿಡಿಯೋ ಮುಗಿಸಿದ್ದೀರಾ ಅಂತ ಕೇಳಿದರು. ಸೊ ಅದಕ್ಕಾಗಿ ನಾನು ಇದರಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ನಂಬರ್ನ ಹಾಕ್ತಾಯಿದ್ದೀನಿ. ಸೊ ಪ್ಲೀಸ್ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ವಾಟ್ಸಪ್ ಮಾಡಿ, ಅವ್ರು ನಿಮಗೆ ಫುಲ್ ಎಲ್ಲ ಡೀಟೇಲ್ನ ಕಳಿಸ್ತಾರೆ. ಆಮೇಲೆ ನಿಮ್ಗೆ ಇಷ್ಟ ಆದರೆ ನೀವು ಅದನ್ನು ಜಾಬ್ನ ಮಾಡಿ, ಇಲ್ಲ ಅಂದರೆ ಮತ್ತೆ ಬೇರೆ ಯಾವುದಾದ್ರೂ ಜಾಬ್ನ ನೀವು ಮಾಡ್ಬೋದು. ಆದರೆ ತುಂಬ ಪ್ಯಾಕಿಂಗ್ ಜಾಬ್ ಅದು ತುಂಬ ಒಳ್ಳೆ job, pencil job. So try ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ನೋಡಿ ಸಬ್ಸ್ಕ್ರೈಬರ್ ಯಾರೂ ಆಗ್ತಾಯಿಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ, ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ, ಇನ್ನೂ ಹೆಚ್ಚಿನ work from home ಬಗ್ಗೆ ಹೇಳಬೇಕನ್ಸುತ್ತೆ, ಪಾರ್ಟ್ ಟೈಮ್ ಜಾಬ್ ಬಗ್ಗೆ ಹೇಳಬೇಕು ಅಂತ ಅನಿಸುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿಲ್ಲ ಅಂದರೆ ನಮಗೆ ಹೇಗೆ ಗೊತ್ತಾಗುತ್ತೆ ನೀವು ಯಾರು ಮಾಡಿದ್ದೀರೋ, ಯಾರು ಮಾಡಿಲ್ವೋ, ಯಾರು ನೋಡ್ತಾ ಇದ್ದೀರಾ, ಯಾರು ನೋಡ್ತಾ ಇಲ್ಲ ಅಂತ ನಮ್ಗೆ ಗೊತ್ತಾಗಲ್ಲ. ಸೊ ಎಷ್ಟು ವ್ಯೂ ಬಂದಿರ್ತಾವೆ ಅಷ್ಟಾದರೆ ಸಬ್ಸ್ಕ್ರೈಬರೇ ಇರೋಂಗಿಲ್ಲ. ನೋಡಿ ಇವಾಗ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ಕೂಡ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಬೇಕು ಅಂತ ಆಸೆ ಆಗುತ್ತಲ್ವ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಆಮೇಲೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ನೀವು ಶೇರ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ಮೇಲೆ ಆಲ್ ಅಂತ ಬರುತ್ತೆ, ಅದನ್ನ ಟಚ್ ಮಾಡಿ. ಅದು ಟಚ್ ಆದಮೇಲೆ ನೋಡಿ, ನಾನು ಯಾವುದೇ ವಿಡಿಯೋ ಬಿಟ್ಟರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೀವು ಅದನ್ನು ನೋಡಿಬಿಟ್ಟು ವಿಡಿಯೋನ ನೋಡಿದರೆ ನಿಮಗೆ ಫಸ್ಟ್ ಎಲ್ಲ ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಬರುತ್ತೆ, ಬಂದು ತಲುಪುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೆಲ್ ಐಕಾನ ಕ್ಲಿಕ್ ಮಾಡಿ, ಆಲ್ ಅಂತ ಟಚ್ ಮಾಡಿ, ಓಕೆನಾ? ಸೊ ಮತ್ತೆ ಮುಂದಿನ ಲಾಗಲ್ಲಿ ನಾನು ಮತ್ತೆ ಹೊಸ ಜಾಬ್ ವರ್ಕ್ ಫ್ರಮ್ ಹೋಮ್ ಬಗ್ಗೆ ನಿಮಗೆ, ವರ್ಕ್ ಫ್ರಮ್ ಹೋಮ್ ಮತ್ತು ಪಾರ್ಟ್ ಟೈಮ್ ಜಾಬ್ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.